ನಮ್ಮ ತಂಗಿನೇ.
ನಿಮ್ ತಂಗಿಯವರು
ರ್ಯಾಪಿಡೋದಲ್ಲಿ ಬುಕ್ ಮಾಡ್ಕೊಂಡ್ ಬರುವಾಗ
ರ್ಯಾಪಿಡೋ ಏನು ಕ್ಯಾಬಾ ಆಟೋನಾ?
two wheeler two wheeler two wheeler.
Two wheeler ಅಲ್ಲಿ ಬುಕ್ ಮಾಡ್ಕೊಂಡ್ ಬರ್ಬೇಕಾದ್ರೆ
ಬರ್ಬೇಕಾದ್ರೆ ಅಲ್ಲಿ ಗಾಡಿಯಲ್ಲಿ ಯಾವ್ದೋ ಹಳ್ಳದಲ್ಲಿ ಎಗರಿಸಿದಾನೆ, ಬಿದ್ದೋಗಿದ್ದಾಳೆ ಕೆಳಗಡೆಗೆ.
ಓಕೆ.
ತಲೆಗೆ ಏಟ್ ಬಿದ್ದಿದೆ. ತಗೊಂಬಂದು ಹಾಸ್ಪಿಟಲ್ ಅಡ್ಮಿಟ್ ಮಾಡ್ಬಿಟ್ಟು ಅವ್ನು ಎಸ್ಕೇಪ್ ಆಗ್ಬಿಟ್ಟವನೆ.
ಆಯ್ತು.
ಈಗ ಇವರು ಅದು ನೋಡ್ಬೇಕು, ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಇವಾಗ ಅಡ್ಮಿಟ್ ಆಗಿರೋದು.
ಈಗ ನಾನು ಹೇಳೋ ತರ ನೀಟಾಗಿ ಫಾಲೋ ಅಪ್ ಮಾಡ್ತೀನಿ ಅಂದ್ರೆ,
ಅಣ್ಣ. ಅವನ ಹೇಳಿಣ.
ನಾನು ಹೇಳೋ ತರನೇ ಮಾಡ್ತೀನಿ ಅಂದ್ರೆ ನಾನು ಮಾತಾಡ್ತೀನಿ.
ಹ್ಞೂ, ಮಾಡ್ತೀನಿ ಹೇಳಣ್ಣ.
ನಾನು ಸುಮ್ನೆ ಖಾಲಿ ಪೋಲಿ ತರ ಅಂದ್ರೆ ನಾನು ತಲೆ ಕೆಡಿಸ್ಕೊಳಕ್ ಹೋಗಲ್ಲ.
ಇಲ್ಲ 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 ಇಲ್ಲ, ನೀವು ಹೇಳೋ ಥರನೇ ಫಾಲೋ ಅಪ್ ಮಾಡ್ತೀನಿ.
ಓಕೆ, ಈಗ ಮೊದಲನೇದಾಗಿ ಆ ಆಸ್ಪತ್ರೆ ಅವ್ರಿಗೆ, ಪೊಲೀಸ್ನವ್ರಿಗೆ ಫೋನ್ ಮಾಡಿ ಈ ತರ ಆಕ್ಸಿಡೆಂಟ್ ಆಗಿರೋ ಅಂತ ಕೇಸ್ ಬಂದಿದೆ, ಬಂದು ಕಂಪ್ಲೇಂಟ್ ತಗೊಳ್ಳಿ ಅಂತ ಆಸ್ಪತ್ರೆ ಅವ್ರಿಗೆ ಹೇಳಕ್ ಹೇಳಿ.
ಹ್ಮ್ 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 ಹ್ಮ್.
ಪೊಲೀಸವರು ಅಲ್ಲಿಗೆ ಬರ್ತಾರೆ.
ಹ್ಞೂ.
ಬಂದಾಗ ಏನ್ ಘಟನೆ ನಡೆದಿದೆ ಅದನ್ನ ನಿಮ್ ತಂಗಿಯವ್ರ ಹತ್ರ ಕೇಳ್ತಾರೆ.
ಹ್ಮ್ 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 ಹ್ಮ್
ಆಗ ನಿಮ್ ತಂಗಿಯವ್ರು ಹೇಳ್ತಾರೆ, ನೋಡಿ ಸರ್, ಈ ತರ ನಾನು ರ್ಯಾಪಿಡೋ ಅನ್ನೋ ಆಪ್ ಅಲ್ಲಿ ಟೂ ವೀಲರ್ ನ ಬುಕ್ ಮಾಡ್ಕೊಂಡು ಬರೋ ಅಂತ ಸಂದರ್ಭದಲ್ಲಿ ಈ ತರ ಒಬ್ಬ ರೈಡರು ನನ್ನನ್ನ ಕೆಳಗಡೆ ಬೀಳ್ಸಿ ಈ ತರ ನನ್ಗೆ ಅಪಘಾತಗೊಳಿಸಿ ನನ್ನನ್ನ ಹಿಂಗ ಆಸ್ಪತ್ರೆಗೆ ಸೇರಿಸ್ಬಿಟ್ಟು ಅವ್ನ ಪಾಡ್ ಅವ್ನು ಹೋಗ್ಬಿಟ್ಟಿದಾನೆ ಅಂತ ಹೇಳಿ.
ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಬುಕಿಂಗ್ ಮಾಡಿದಾಗ ಆ ಬುಕಿಂಗ್ ಅವ್ರ ಆಪ್ ಅಲ್ಲಿ ಡೀಟೇಲ್ಸ್ ಎಲ್ಲ ಬಂದಿರುತ್ತೆ, ಟೂ ವೀಲರ್ ನಂಬರ್ ಪ್ರತಿಯೊಂದು ಕೂಡ ಅಲ್ಲಿ ಸಿಕ್ಕಿರುತ್ತೆ.
ಹ್ಮ್ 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 ಹ್ಮ್
ಅದನ್ನ ಪೊಲೀಸ್ನವ್ರಿಗೆ ಕೂಡ ಕೇಳಿ.
ಹ್ಮ್ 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 ಹ್ಮ್
ಕೊಟ್ಟಾದ್ಮೇಲೆ ಪೊಲೀಸ್ನವರು ಆ ಒಂದು ವಿಚಾರವಾಗಿ ಕಂಪ್ಲೇಂಟ್ ಅನ್ನ ತಗೊಂತಾರೆ.
ಹ್ಮ್ ಹ್ಮ್ ಹ್ಮ್.
ತಗೊಂಡಾದ್ಮೇಲೆ ಅದು ಯಾವ ಪೊಲೀಸ್ ಸ್ಟೇಷನ್ ಬರ್ತದೆ ಅಂತ ನನ್ಗೆ ಆಮೇಲಿಂದ ನೀವು ಫೋನ್ ಮಾಡ್ಬಿಟ್ಟು ನನ್ಗೆ ಹೇಳಿ, ಸರಿನಾ?
ಹ್ಞೂನಾ.
ಇದು ಒಂದು.
ಹ್ಮ್ ಹ್ಮ್
ಆಮೇಲೆ ಎರಡನೇದು, ಪೊಲೀಸ್ ಅವರು ಅಲ್ಲಿ ಕಂಪ್ಲೇಂಟ್ ತಗೊಂಡಾದ್ಮೇಲೆ ಅವ್ನ್ ಯಾರು ಗುದ್ದಿದಾನಲ್ಲ ಆ ಗಾಡಿ ನಂಬರ್ನ ಟ್ರ್ಯಾಕ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಟ್ರ್ಯಾಕ್ ಮಾಡಿ ಅದ್ರ ರಿಲೇಟೆಡ್ ಆಗಿರೋ ಅಂತವ್ನ್ಗೆ ಈ ತರ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ ಅವನ್ನ ಸ್ಟೇಷನ್ ಹತ್ರಕ್ಕೂ ಕೂಡ ಕರೆಸ್ತಾರೆ.
ಹ್ಮ್ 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 ಹ್ಮ್
ಕರ್ಸದ ಮೇಲೆ ನಿಮ್ಮ ತಂಗಿಯವರು ಏನ್ ಕಂಪ್ಲೇಂಟ್ ಕೊಟ್ಟಿರ್ತಾರೆ ಅದ್ರ ಮೇಲೆ FIR ಆಗ್ಲೇಬೇಕು.
ಹ್ಮ್ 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 ಹ್ಮ್.
ಏನ್ ಮಾಡ್ಬೇಕು?
FIR, ಹೌದೌದು, FIR ಆಗ್ಲೇಬೇಕು, ಹೌದು.
Must and should FIR ಆಗ್ಲೇಬೇಕು.
ಹೌದೌದು, ಆಗ್ಬೇಕು. ಹ್ಮ್.
FIR ಮಾಡಿಸಿ ಇವಾಗ ಕೊಡ್ಸೋಣ ಅವ್ರಿಗೆ ಆಟ ಏನು ಅಂತ.
ಹ್ಮ್.
ಈ two wheeler white board two wheeler ಇಟ್ಕೊಂಡು ಡ್ಯೂಟಿ ಮಾಡ್ತಾರಲ್ಲ ಇವ್ರು, ಇವಾಗ ದೊಂಬರಾಟ ಶುರು ಮಾಡ್ಸೋಣ.
ಹ್ಞೂಣ. ಹ್ಞೂ, ಅದೇ FIR ಮಾಡಿಸ್ಲೇಬೇಕು.
ಯಾಕೆಂದ್ರೆ ಯಾರೋ ಹೊರಗಡೆ ಇರೋರಾದ್ರೆ ನಾನು ತಲೆ ಕೆಡ್ಸ್ಕೊಳಲ್ಲ. ನೀವು ನಮ್ ಸಂಘಟನೆ ಮೆಂಬರು, ಅದ್ರಲ್ಲೂ ಈ ವೈಟ್ ಬೋರ್ಡ್ ಟೂ ವೀಲರ್ ನ ಇಟ್ಕೊಂಡು ಈ ತರ ಆಟ ಆಡೋರಲ್ವಾ, ಇದೇ ನಮಗ್ ಸಾಕು ತೋರ್ಸಕಿನ ಇವ್ರಿಗೆ.
ಅದೇ ಅದೇ ಅದೇ. ಹ್ಞೂಣ. ಹೌದೌದು. ಹ್ಞೂ.
ಓಲಾ ಊಬರು ಇವೆಲ್ಲ ಮಾಡ್ತಾರಲ್ಲ ಇವ್ರುಗಳು ರ್ಯಾಪಿಡೋ ಅನ್ಕೊಂಡು, ಇವನ್ ಪರಿಸ್ಥಿತಿ, ಈ two wheeler RC owner ಪರಿಸ್ಥಿತಿ ಏನಾಯ್ತು ಅನ್ನೋದನ್ನ ತೋರಿಸ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ, ನೋಡ್ಲಿ ಕೂತ್ಕೊಂಡು.
ಹ್ಞೂಣ. ಆಮೇಲೆ ತಿಳಿಸ್ತೀನಿ. ಹ್ಞೂ ಹ್ಞೂ, ಹಂಗೆ ಮಾಡೋಣ. ಈಗ ಒಟ್ಟು ಫಸ್ಟ್ FIR ಮಾಡ್ಬೇಕಲ್ಲ, ಫಸ್ಟ್ ಇದು ಮಾಡಿ ಪೊಲೀಸನ್ನು ಕರೆಸಿ ಅದು ಡೀಟೇಲ್ಸ್ ತಗೊಂಡು.
ರಾಜಿ ಕಾಂಪ್ರಮೈಸು ಯಾವ್ದು ಆಗಂಗೆ ಇಲ್ಲ.
ಹಾ, ಇಲ್ಲ ಇಲ್ಲ, ತಲೆಗೆ ಜಾಸ್ತಿ ಏಟ್ ತಗ್ಲಿದ್ದಾನ, ಅಡ್ಮಿಟ್ ಆಗಿದ್ದಾರೆ ಅವ್ರು. ಎಷ್ಟು ದಿನ
ಅವರು ಅವನ್ ಟೂ ವೀಲರ್ ಕಡೆ ಅವ್ನ್ ಬಂದು ನಾನ್ ದುಡ್ಡೇ ಕೊಡ್ತೀನಿ ಅಂದ್ರು ರಾಜಿ ಆಗ್ಬೇಡ್ರಿ, ಬಿಲ್ಕುಲ್ ಆಗಲ್ಲ.
ಬ್ಲಡ್ ಕ್ಲಾಸ್ ಆಗಿದೆ. ಹ್ಮ್. ಇಲ್ಲ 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 ಇಲ್ಲ, ದುಡ್ಡುಗೆಲ್ಲ ರಾಜಿ.
FIR ಆಗುತ್ತೆ, FIR ಮಾಡ್ಕೊ ಅಂತ ಹೇಳಿ.
ಹ್ಞೂನ. ಹ್ಞೂ.
ಆಮೇಲೆ ನಿಮ್ಗೆ ಯಾರಾದ್ರೂ ಗುರುತು ಪರಿಚಯ ಇದ್ರೆ ಲಾಯರ್ ಫೋನ್ ಮಾಡಿ.
ಹ್ಮ್. ಇದಾರೆ ಇದಾರೆ ಅಣ್ಣ.
ಅವರು ಫೋನ್ ಮಾಡ್ಬಿಟ್ಟು ನೋಡಿ ಹಿಂಗ್ ಆಕ್ಸಿಡೆಂಟ್ ಆಗಿದೆ, ಈ ಕೇಸನ್ನ ನೀವೇ ಹ್ಯಾಂಡ್ಲ್ ಮಾಡಿ ಅಂತ ಹೇಳಿ.
ಹ್ಮ್ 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 ಹ್ಮ್
ಇವಾಗ ಏನ್ ನಿಮ್ ತಂಗಿಯವ್ರನ್ನ ಆಸ್ಪತ್ರೆಗೆ ಸೇರ್ಸಿದೀರಾ, ಆದ್ರೂ ಖರ್ಚು ವೆಚ್ಚ ಎಲ್ಲ ಬೇಕಾದ್ರೆ ಲಾಯರ್ರೇ ತುಂಬ್ತಾರೆ.
ಹ್ಞೂ. ಹ್ಮ್ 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 ಹ್ಮ್.
ಅವರೇ ತುಂಬಿ ಈ ಟೂ ವೀಲರ್ ಮೇಲೆ ಏನ್ FIR ಮಾಡ್ಕೊಡ್ತಾರೆ ಪೊಲೀಸ್ನವರು, ಇದು ಕೋರ್ಟ್ ಅಲ್ಲಿ ಅವರೇ ವಕಾಲತ್ ಹಾಕೊಂಡು ಕೋರ್ಟ್ ಅಲ್ಲಿ ಹೋಗಿ ನಿಲ್ತಾರೆ.
ಹಾಂ ಅಣ್ಣ.
ಯಾರು? ಲಾಯರ್.
ಅಣ್ಣ.
ಲಾಯರ್ ಗೊತ್ತಾಗ್ಬಿಡುತ್ತೆ ಇದು ವೈಟ್ ಬೋರ್ಡ್ ಅಲ್ಲಿ ಹಿಂಗಾಗಿದೆ ಅಂದ ತಕ್ಷಣ ಅವ್ರಿಗೆ ಆಟೋಮೆಟಿಕ್ ಗೊತ್ತಾಗುತ್ತೆ ಮಿಕ ತಗ್ಲಾಕಂಡ ಅಂತ.
ಹಾಂ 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 ಹಾಂ.
ಅವರು ಇನ್ಶೂರೆನ್ಸ್ ಕ್ಲೈಮ್ಗೆ ಹಾಕೇ ಹಾಕ್ತಾರೆ, ನಿಮ್ ತಂಗಿ ಅವ್ರಿಗೆ ಎಷ್ಟು ಪರಿಹಾರ ಬೇಕೇ ಬೇಕು ಅಂತ.
ಅಣ್ಣ.
ಆಗ ಅಣ್ಣ ಎಂಟ್ರಿ ಕೊಡ್ಲೇಬೇಕು RC owner.
ಅಣ್ಣ.
ಅವಾಗ ಅವನಲ್ಲಿ ಇನ್ಶೂರೆನ್ಸ್ ಅಲ್ಲಿ ಕ್ಲೈಮ್ ಮಾಡ್ಕೊಳ್ಳಿ ಅಂತಾನೆ, ಬಿಲ್ಕುಲ್ ಇನ್ಶೂರೆನ್ಸ್ ಸಿಗಲ್ಲ.
ಸರ್, ಕಂಪ್ಲೇಂಟ್ ಆಗಿದೆ, ಕಂಪ್ಲೇಂಟ್ ಆಗಿದೆ.
ಬೆಳಿಗ್ಗೆ ಪೊಲೀಸ್ ಫೋನ್ ಮಾಡವ್ರೆ ಸರ್.
ಹಾಂ ಸರ್.
ಫೋನ್ ಮಾಡಿದ್ರು.
ಪೊಲೀಸರೆಲ್ಲ ಇಲ್ಲಿಗೆ ಬಂದು ಕಂಪ್ಲೇಂಟ್ ಹುಡುಗಿಂದ ಡೀಟೇಲ್ಸ್ ತಗೊಂಡಿದ್ದಾರಾ?
ಬರ್ತಾರೆ ಬರ್ತಾರೆ, ಬಸ್ಸಿ ಹೋಗಿದೆ.
ಆಮೇಲೆ ಹೋಗಿದ್ಯಾ? ಕರೆಸಿ ಅವರಿಂದ ಡೀಟೇಲ್ಸ್ ತಗೊಳ್ಳೋಣ ಅಣ್ಣ.
ಸರ್, ಅವರೇ ಬರ್ತಾರೆ. ನಾವು ಕರ್ಸ್ರೇನು.
ಹೌದೌದು. ಏಯ್, ಆ ಹುಡುಗಿಗೆ ಹೇಳು ಕರೆಕ್ಟಾಗಿ ಏನಾಗಿದೆ, ಎಲ್ಲಿಂದ ಬಂದಿದ್ದು, ಏನ್ರಲ್ಲಿ ಬಂದಿದ್ದು.
ಆ ಗಾಡಿದು ನಂಬರ್ ಎಲ್ಲ ಆಪಲ್ ಚೆಕ್ ಓಪನ್ ಮಾಡಿಸ್ಕೊಡ್ಸಿ ಅದೆಲ್ಲ.
ನಂಬರ್ ಆಯ್ತಾ? ಒಂದು ಗಾಡಿ ನಂಬರ್, ಅವನ ಫೋನ್ ನಂಬರ್ ಆಯ್ತಾ?
ಅದು ವಾಟ್ಸಪ್ ಮಾಡಿದ್ ನಾನು. ಆ ನಂಬರ್ ಐತೆ.
ಯಾರಿಗೆ? ಯಾರು ವಾಟ್ಸಪ್?
ಅದು ಇದು ಬುಕ್ ಮಾಡೈತಲ್ಲ, ಆ ನಂಬರ್ ಕಳಿಸ್ತಾನ.
ಹ್ಮ್. ಯಾರು?
ರ್ಯಾಪಿಡ್ ಅದು ಕಾರ್ ಬುಕ್ ಮಾಡಿ.
ಅಲ್ಲ, ಇಲ್ಲಿ ಹೇಳ್ತೀನಿ ಕೇಳ್ರಿ ಮುನ್ಕೃಷ್ಣ ಅವ್ರೆ,
ಹ್ಞೂ ಅಣ್ಣ.
ಅವ್ನ್ ಡ್ರೈವರ್ ನಂಬರು ಇರ್ಲಿ, ನಮಗ್ ಮೇನ್ ಬೇಕಾಗಿರೋದ್ ಗಾಡಿ ನಂಬರ್.
ಹ್ಞೂ.
ಅವ್ರ ಆಪಲ್ ಬರ್ತದ ನೋಡ್ರಿ ಗಾಡಿ ನಂಬರ್, ಅದು ತುಂಬಾ ಇಂಪಾರ್ಟೆಂಟ್, ಸರಿನಾ?
ಗಾಡಿ ನಂಬರ್, ಹ್ಞೂ, ಹೌದೌದು. ಹ್ಞೂ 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 ಹ್ಞೂ
ಅವಾಗ ಅವ್ರ ಲಾಯರ್ಗೆ ಹೇಳಿ ಇದು ವೈಟ್ ಬೋರ್ಡ್ ಕೇಸು ಅಂತ ಬರೀಲಿ, ಒಂದ್ 70 ಲಕ್ಷ 80 ಲಕ್ಷ ಪರಿಹಾರಕ್ಕೆ ಬರೀಲಿ, ಅಣ್ಣಂಗ್ ಗೊತ್ತಾಯ್ತದ ಅವಾಗ ಏನು ಅಂತ.
ಹ್ಞೂ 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 ಹ್ಞೂ. ಹ್ಞೂ, ಸರಿನಾ, ಆಯ್ತಣ್ಣ. ನಾ ಇವಾಗ ಹೇಳ್ತೀನಿ ಇರಿ, ಇದು ಪೊಲೀಸ್ನವ್ರು ಬರಲಿ.
ಬಿಲ್ಕುಲ್ FIR ಆಗ್ಲೇಬೇಕು. ಕಾಂಪ್ರಮೈಸ್ ಗಿಂಪ್ರಮೈಸ್ ಮಾಡಿಸ್ತಾರೆ, ಯಾಕೆ ಅಂದ್ರೆ ಅಲ್ಲಿ ಅವರೆಲ್ಲ ನಿಂತ್ಕಂತಾರೆ.
ಇಲ್ಲ ಇಲ್ಲ ಇಲ್ಲ, ಕಾಂಪ್ರಮೈಸ್ ಇಲ್ಲ. K 53 HL ಕೊಡಿಲಿ, HL 2059.
ಹಾ ಆಯ್ತು, ಅಲ್ಲಿ ಹೋಗಿ ಕೊಡಿ, FIR ಮಾಡ್ಸಿರ.
ಅಣ್ಣ.
ಕಾಂಪ್ರಮೈಸ್ ಗಿಂಪ್ರಮೈಸ್ ಸೀನೇ ಇಲ್ಲ ಅಂದ್ಬಿಡ್ರಿ.
ಹ್ಞೂ, ಸರಿ ಸರಿಣ್ಣ.
ಕಾಂಪ್ರಮೈಸ್ ಮಾಡ್ರೆ ನಮ್ಮ ಅಧ್ಯಕ್ಷ ಕರೆಸ್ತೀನಿ ಸರ್ ಅನ್ರಿ, ಹೇಳ್ತೀನಿ.
ಹ್ಞೂ, ಸರಿಣ್ಣ, ಆಯ್ತಣ್ಣ.
ಓಕೆ,
ಹ್ಞೂ ಅಣ್ಣ, ಅದೇ ಅವ್ನ ನಂಬರ್ ಸಿಕ್ತು, ಫೋನ್ ಮಾಡಿ ಕೇಳಿದೆ.
ಹೇಳ್ರಿ ಮುನ್ಕೃಷ್ಣ ಅವ್ರೆ. ಹಾ
ಅವನು ಅದೇ ಇಲ್ಲಿ ಆ ದೊಡ್ಡನಗುಡಿ ಬಾಗ್ಮನೆ ಟೆಕ್ ಪಾರ್ಕ್ ಇಲ್ವಾ, ಅಲ್ಲಿ ಬಿದ್ದೋಗಿದ್ದಂತೆ.
ಹಾ
ಆಮೇಲೆ uber ಅವ್ನಿಗೆ ಹೇಳಿದ್ನಂತೆ ಅವನು, ಅವರು ಸರ್ ನಾವು ನೋಡ್ಕೋತೀವಿ, ಇನ್ಶೂರೆನ್ಸ್ ಎಲ್ಲ ಮಾಡ್ಕೊಡ್ತೀವಿ ಅಂತ ಹೇಳಿ ಅಂದ್ರಂತೆ.
ಹಾ
ಹ್ಞೂ ಸರಿ ಆಯ್ತಪ್ಪ, ಆಮೇಲೆ ಬರ್ತಾರೆ ಪೊಲೀಸ್ನವ್ರು, ಅವಾಗ ಬಂದಾಗ ಕರ್ದಾಗ ಬಂದ್ಬಿಟ್ಟು ಇದ್ ಮಾಡಪ್ಪ ಅಂತ ಹೇಳಿದೆ. ಹ್ಞೂ ಸರಿ ಆಯ್ತು ಅಂತ, ನೋಡಮ್ಮ ಏನ್ ಮಾಡ್ತಾರೆ ಅಂತ.
ಹಾ ಇಲ್ಲ, ಇಲ್ಲಿ ಹೇಳ್ತೀನಿ ಕೇಳಿ, FIR ಒಂದ್ ಮಾಡ್ಸಿ.
ಅಣ್ಣ.
ಆಕ್ಸಿಡೆಂಟ್ ಕೇಸ್ಗಳಲ್ಲಿ ಅವ್ರನ್ನ ಎದುರು ಬದ್ರು ಎಲ್ಲ ಕುಂಡ್ರಸಿ ಮಾತಾಡೋ ಅಂತ ಸೀನ್ ಎಲ್ಲ ಬರಲ್ಲ.
ಹೌದಾ?
ಏನೋ ಸೆಟ್ಲ್ಮೆಂಟ್ ಅನ್ನೋ ತರ ಬಂದಾಗ ಮಾತ್ರ ಪೊಲೀಸರು ಸುಮ್ನೆ ಹೇಳ್ಬಿಟ್ಟು ನಮ್ಗೆ ಅದೆಲ್ಲ ಗೊತ್ತಿಲ್ಲಪ್ಪ, ದುಡ್ಡು ಕಾಸ್ಕರ ನಾವು ಬರಲ್ಲ, ನೀವು ನೀವು ಮಾತಾಡ್ಕೊಳ್ಳಿ ಅಂತ ಸುಮ್ನೆ ಹಂಗೆ ಡೈಲಾಗ್ ಹೊಡೆದ್ಬಿಟ್ಟು ಮಿಡಲ್ ಅವರೇ ನಿಂತ್ಕೊಳ್ಳೋದು.
ಹಾ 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 ಹೌದೌದು.
ಹಂಗಾಗಿ ಇದು ಆ ಹುಡುಗನ್ನ ನೀವು ಫೋಕಸ್ ಮಾಡಕ್ ಹೋಗ್ಬೇಡಿ. ಈಗ ರೈಡರ್ ಯಾರು ಅನ್ನೋದಕ್ಕೆ ಫೋನ್ ನಂಬರ್ ತಗ್ಲಾಕೊಂಡೈತೆ.
ಹೌದಾ? ಹಾ ಹೌದು.
ಹೌದು.
ಈಗ RC owner ಯಾರು ಅಂತ ಗೊತ್ತಾಗ್ಬೇಕು, ಅವನೇನ RC owner ಅಂತ ಗೊತ್ತಾಗ್ಬೇಕು ಅಂದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ FIR ಆಗ್ಬೇಕು ಈ ಗಾಡಿ ನಂಬರ್ ಮೇಲೆ.
ಹೌದೌದು.
ಗಾಡಿ ನಂಬರ್ ಮೇಲೆ FIR ಆಯ್ತು ಅಂದ್ರೆ ಟೂ ವೀಲರ್ RC owner ತಗ್ಲಾಕಂತಾನೆ.
ಹಾ,
ಅವನೇ ಓನರ್ ಕಮ್ ಡ್ರೈವರ್ ಆಗಿದ್ರೆ ಇನ್ನೂ ಒಳ್ಳೇದು. ಇಲ್ಲ ಯಾವನೋ ಇನ್ನೊಬ್ಬ RC owner ಇರ್ತಾನೆ, ಇವನ್ ಯಾವನೋ ಒಬ್ಬ ಓಡಿಸ್ಕೊಂಡಿರ್ತಾನೆ ಅಂದ್ರೆ ಅದು ಇನ್ನೂ ಒಳ್ಳೆ ಮಜಾ ಇರ್ತದೆ.
ಹೌದೌದು. ಹಾ ಹಾ. ಗಾಡಿ. ಹಾ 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 ಹಾ.
ಅದಕ್ಕೆ ನಾನು ಏನ್ ಹೇಳ್ತಾ ಇರೋದು, FIR ಮಾಡಿಸ್ಬಿಟ್ಟು ನೀವು ನಿಮ್ ಲಾಯರ್ ಒಬ್ರಿಗೆ ಈಗ ನಿಮ್ ತಂಗಿಯವ್ರಿಗೆ ಏನ್ ಖರ್ಚು ವೆಚ್ಚಗಳು ಬರ್ತಾ ಇದೆ ನಿಮ್ ಲಾಯರ್ ಹೇಳಿದ್ರೆ ಅವರೇ ಅದಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ.
ಅಣ್ಣ. ಹ್ಮ್ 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 ಹ್ಮ್.
ಅವ್ರು ಈ ಕೇಸಲ್ಲಿ ಗೆದ್ದು ಪರಿಹಾರ ಈಸ್ಕೊಟ್ರು ಅಂದ್ರೆ ಅವ್ರು ಇದ್ರಲ್ಲಿ ಇಷ್ಟು ಪರ್ಸೆಂಟೇಜ್ ಅಂತ ಹೇಳಿ ಅವ್ರ ಲಾಯರ್ ಫೀಸ್ದು ಅದೇನಿದೆಯೋ ಮಾತಾಡ್ಕಂತಾರೆ.
ಎಷ್ಟು ಕೊಡ್ತಾರೆ? ಹಾ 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 ಹಾ
ಅವಾಗ ಇಲ್ಲಿ ಏನ್ ಖರ್ಚು ಮಾಡಿರ್ತಾರೆ ಅದೆಲ್ಲ ಅವ್ರಲ್ಲಿ ತಗೊಂತಾರೆ.
ಹಾ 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 ಹಾ.
ಹಂಗಾಗಿ ನೀವು ಆತರ ಒಬ್ರು ಲಾಯರ್ಗೆ ಹೇಳ್ಬೇಕು, ಇದನ್ನ ನೋಡಿ ಹಿಂಗೆಲ್ಲ ಇದೆ, ಇದು ವೈಟ್ ಬೋರ್ಡ್ ಅಲ್ಲಿ ಹಿಂಗೆಲ್ಲ ಮಾಡಿದ್ದಾರೆ, ಅದೇನಿದೆ ಫೀಸು ಮತ್ತೆ ಇದು ಖರ್ಚು ಗಿರ್ಚು ಎಲ್ಲ ನೋಡಿ ಒಂದ್ ಮಾತಾಡ್ಕೊಳ್ಳಿ, ಕೇಸ್ ಕ್ಲಿಯರ್ ಆದ್ಮೇಲೆ ನಿಮ್ಗೆ ಅದ್ರಲ್ಲೇ ಕೊಡ್ತೀವಿ ಅಂತ ಹೇಳ್ಬಿಡ್ಬೇಕು.
ಹ್ಮ್ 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 ಹ್ಮ್.
ಅವಾಗ ಅವರೇ ಫೋಕಸ್ ಮಾಡಿ ಮಾಡ್ತಾರೆ.
ಹೌದಾ?
ಲಾಯರ್ ಕಿವಿ ಮೇಲೆ ಬಿದ್ರೆ ಅವ್ರ ರಾಜಿ ಗೀಜಿಗೆಲ್ಲ ಒಪ್ಸಲ್ಲ, ಅವ್ರ ಕೇಸೇ ಮಾಡ್ಸೋದು.
ಹ್ಞೂ, ನಾನು ನೋಡ್ತೀರಾ ನಂಗೆ ಲಾಯರ್?
ಈ ನಿಮ್ಮವ್ರು ಯಾರೋ ಅವರೇ ಅಂದ್ರಲ್ಲ, ಫಸ್ಟ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ ನೋಡಿ.
ಇಲ್ಲ ಇಲ್ಲ. ಹ್ಮ್.
ಅವ್ರು ಏನಾದ್ರು ಆಗ್ಲಿಲ್ಲ ಅಂದ್ರೆ ನಮ್ಮ ಸಂಘಟನೆ ಲಾಯರ್ ಒಬ್ರು ಇದಾರೆ,
ಹಾ ಹಾ ಹಾ
ಸಿವಿಲ್ ಕೋರ್ಟು ಅವರೇ, ಆಮೇಲೆ ಜುಡಿಷಿಯಲ್ ಕೋರ್ಟು ಅವರೇ, ಮತ್ತೆ ಹೈಕೋರ್ಟು ಅವರೇ.
ಹಾ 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 ಹಾ.
ಈಗ ಸದ್ಯಕ್ಕೆ ನಾನು ಯಾರನ್ನ ಕೊಡ್ಬೇಕು ಗೊತ್ತಿದೆ ನನಗೆ, ಕೊಡ್ತೀನಿ. ನಿಮ್ಗೆ ಯಾರು ಗೊತ್ತಿಲ್ಲ ಅಂದ್ರೆ ನಾನು ವಾಟ್ಸಾಪ್ ಅಲ್ಲಿ ಬೇಕಾದ್ರೆ ಅವ್ರ ನಂಬರ್ ಕಳಿಸ್ತೀನಿ.
ಸರಿನಾ, ಆಯ್ತಣ್ಣ. ನಾನು ನೋಡ್ತೀನಿ, ನಮ್ಮ ಅಣ್ಣ ಕೇಳ್ತೀನಿ.
ನೋಡಿ, ನಿಮ್ಮವ್ರು ಫಸ್ಟ್ ನಿಮ್ಮವ್ರು ಪ್ರಿಫರೆನ್ಸ್ ಕೊಟ್ಬಿಡಿ, ಆಮೇಲೆ ಇವ್ರು ಕೊಟ್ಕೊಂಡು ಫಾಲೋ ಅಪ್ ಮಾಡಿ.
ಸರಿನಾ, ಆಯ್ತಣ್ಣ. ಹ್ಞೂ, ಸರಿನಾ, ಆಯ್ತಣ್ಣ.
ಹಾ, ಓಕೆ.